Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ಬನ್ನಿ, ನಾನಿವತ್ತಿನ ದಿನ ನಿಮಗೆ ಏನು ರೆಸಿಪಿ ಮಾಡಿ ಹೇಳ್ತಾ ಇದ್ದೀನಿ ಅಂತೇಳಿ ಹೇಳ್ತೀನಿ. ನಾನಿವತ್ತು ಪುದೀನ ಪಲಾವ್ ಅಥವಾ ಪುದೀನ rice ಅಂತೇಳಿ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಥರದ ಮಿಕ್ಸರು, ಬ್ಲೆಂಡರು ಯೂಸ್ ಮಾಡ್ದಂಗೆ ಹಾಗೆ ರಾ ಐಟಮ್ಗಳು ಹಂಗೆ ಕಟ್ ಮಾಡ್ಕೊಂಡು ಹಂಗೆ ಒಗ್ಗರಣೆ ಹಾಕ್ಕೊಂಡು ಮಾಡೋ ಅಂಥ ಒಂದು ಪುದೀನ ಪಲಾವ್ ಅಥವಾ ಪುದೀನ rice ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಪುದೀನ ರೈಸ್ಗೆ ಜೀರಾ ರಾ ರೈಸನ್ನು ಒಂದು 300 ಗ್ರಾಮಷ್ಟು ತೊಳೆದು ಬಸೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಅರ್ಧ ಗಂಟೆ ಮುಂಚೆ. ಇದೆಲ್ಲ ನೆನ್ಕೊಂಡು ಫೋರ್ಸ್ ಓಪನ್ ಆದರೆ ತಿನ್ನೋದಕ್ಕೂ ಟೇಸ್ಟ್ ಆಗಿರುತ್ತೆ, ಜೀರ್ಣನೂ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಬಾಸುಮತಿ rice ಕೂಡ ಒಂದು 50 ಗ್ರಾಮ್ ಅಷ್ಟನ್ನು ತೊಳೆದು ನಾನು ಒಂದು ಅರ್ಧ ಗಂಟೆ ಮುಂಚೆನೇ ಇದನ್ನು ನೆನೆ ಹಾಕಿ ಬಸ್ದು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 3 ಏನು ಉಳ್ಳಾಗಡ್ಡಿ ಅಥವಾ ಈರುಳ್ಳಿನ ನಾನು ದಪ್ಪನಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 3 ದೊಡ್ಡದ ಟೊಮೊಟೊ ಹಣ್ಣು ಕೂಡ ನಾ ಹೆಚ್ಕೊಂಡಿದ್ದೀನಿ. ಒಂದೇ ಒಂದು ಫ್ಲೇವರು ಟೇಸ್ಟ್ ಚೆನ್ನಾಗಿರುತ್ತೆ ಪಲಾವ್ ಅಂತೇಳಿ ಒಂದೇ ಒಂದು ಆಲೂಗಡ್ಡೆನ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಟ್ಟು ಪುದೀನ ಸೊಪ್ಪನ್ನು ನಾನು ಹೆಚ್ಚಿ ತೊಳೆದು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಖಾರ ಕಮ್ಮಿ ಇರೋದ್ರಿಂದ ನಾನು ಒಂದು 12-13 ಈ ಕ್ವಾಂಟಿಟಿ ಅಕ್ಕಿಗೆ ಮೆಣಸಿನ್ಕಾಯನ್ನು ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ತಗೊಂಡಿಲ್ಲ, ಹಾಗೆಯೇ ತುರ್ಕೊಂಡು ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು. ಹಾಗೆ ಕೊತ್ತಂಬರಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಮಸಾಲೆ ಏನಪ್ಪ ಎಲ್ಲ ತೊಗೊಂಡಿದ್ದೀನಿ ಅಂತೇಳಿದರೆ ಎಲ್ಲ ರಾನೇ ತೊಗೊಂಡಿದ್ದೀನಿ, ಯಾವುದೇ ಪುಡಿ ತಗೊಂಡಿಲ್ಲ ನಾನಿವತ್ತು ಮಸಾಲೆಗೆ. ಚಕ್ಕೆ ತೊಗೊಂಡಿದ್ದೀನಿ 1 ಇಂಚಷ್ಟು, ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 10 ಲವಂಗ ತೊಗೊಂಡಿದ್ದೀನಿ, ಹಾಗೆಯೇ ಒಂದೆರಡು ಮೂರು ಪಲಾವ್ ಎಲೆನೂ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 3/4 ಚಮಚದಷ್ಟು ನಾನು ಮೆಣಸಿನ ಪುಡಿನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ಆಯಿಲು ಮತ್ತು ತುಪ್ಪನೂ ಕೂಡ ನಾನು ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ಒಂದು ಕುಕ್ಕರನ್ನು ಇಟ್ಟು ನಾನು ಅದಕ್ಕೆ ಆಯಿಲು ಮತ್ತು ತುಪ್ಪವನ್ನು ಕೂಡ ಒಗ್ಗರಣೆ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಒಂದು 2-3 ಟೇಬಲ್ ಸ್ಪೂನು ಆಯಿಲ್ ತಗೊಂಡು ಒಂದು ಚಮಚದಷ್ಟು ತುಪ್ಪನ ಹಾಕಂತ ಇದ್ದೀನಿ. ಇಲ್ಲಿ ಒಂದು ಚಮಚ ತುಪ್ಪನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸಾಫ್ಟ್ ಆಗುತ್ತೆ ತುಪ್ಪ, ಟೇಸ್ಟು ಕೊಡುತ್ತೆ ಅಂತ ಹೇಳ್ಬಿಟ್ಟು ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಇದು ಕಾಯಲಿ. ನಾನಿಲ್ಲಿ ಯಾವುದೇ ಥರದ ಮಿಕ್ಸಿಯಲ್ಲಿ ಯಾವುದೇ ನಾನು ಪೇಸ್ಟ್ ಥರ ಯಾವುದನ್ನು ಮಾಡ್ಕೊಂಡಿಲ್ಲ. ಪುದೀನನೂ ಕೂಡ ಪೇಸ್ಟ್ ಮಾಡಿದ್ರೆ ಅದು ಕಿಚಡಿ ಆಗುತ್ತೆ. ಇದು ಪಲಾವ್ ಅಂತಂದರೆ ಹಾಗೇನೆ ಹಾಕಿ ಉದುದ್ರಾಗಿ ಮಾಡಬೇಕು. ಅದಕ್ಕೆ ಪುದೀನ ಪಲಾವ್ ಅಥವಾ ಪುದೀನ ರೈಸನ್ನು ನಾನು ಸೊಪ್ಪು ಥರ ಕಟ್ ಮಾಡೇ ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಬನ್ನಿ, ಇವಾಗ ಎಣ್ಣೆ ಎಲ್ಲ ಕಾದಿದೆ. ಮೊದಲಿಗೆ ನಾವು ಇಲ್ಲಿ ಸಾಸಿವೆನ ಹಾಕೋಣ. ಹಾಗೆಯೇ ಜೀರಿಗೆನೂ ಕೂಡ ಸೇರಿಸ್ತಾ ಇದ್ದೀನಿ. ಏನು ನಾನೆಲ್ಲ ಮಸಾಲೆಗಳನ್ನು ತೊಗೊಂಡಿದ್ನಲ್ವಾ, ರಾ ಇದು ಏನನ್ನು ನಾನು ಪುಡಿ ಮಾಡ್ಕೊಂಡಿಲ್ಲ, ಹೇಗಿರುತ್ತೋ ಹಾಗೇನೆ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ 1 ಇಂಚು ನಾನು ಚಕ್ಕೆ ತೊಗೊಂಡಿದ್ನಲ್ಲ, ಅದನ್ನು ಕೂಡ ನೋಡ್ರಿ ಇವಾಗ ಸಿಡಿಯೋದಕ್ಕೆ ಶುರುವಾಯಿತು. ಅದು ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಹಾಕಿದ್ರೇ ಫ್ಲೇವರು ಚೆನ್ನಾಗಿರುತ್ತೆ. ಇವಾಗ ಸಣ್ಣದಾಗಿ ಸಿಡಿತಾ ಇದೆ ನೋಡಿ. ಇವಾಗ ನಾನು ಚಕ್ಕೆನ ಹಾಕ್ತೀನಿ. ಹಾಗೆಯೇ ಏಲಕ್ಕಿನೂ ಕೂಡ ಸ್ವಲ್ಪ ಮೈನೋಯಿಸ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಜಜ್ಜಿ ಹಂಗೇನೆ ಅದರೊಳಗೆ ಇದೆ, ಏನನ್ನು ತೆಗ್ದಿಲ್ಲ, ಹಾಕ್ತಾಯಿದ್ದೀನಿ. ಹಾಗೆ ಒಂದು 10 ಲವಂಗನೂ ಕೂಡ ಸೇರಿಸ್ತಾ ಇದ್ದೀನಿ. ಜೊತೆಗೆ ಪಲಾವ್ ಎಲೆನೂ ಕೂಡ ಹಾಕ್ತಾಯಿದ್ದೀನಿ. ಮೆಣಸಿನ ಪುಡಿ ನಂತರದಲ್ಲಿ ಯೂಸ್ ಮಾಡ್ತೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇದೆ. ಇವಾಗ ಇದಕ್ಕೆ ನಾನು ಫಸ್ಟು ಮೆಣಸಿನ್ಕಾಯನ್ನು ಡೀಪಾಗಿ ಫ್ರೈ ಮಾಡ್ಕೋಬೇಕು ಪಲಾವ್ಗಾಗಿ. ಯಾವುದೇ ಥರ ಪಲಾವ್ ಆದ್ರೂ ಮೆಣಸಿನ್ಕಾಯಿ ಸ್ವಲ್ಪ ಡೀಪಾಗಿ ಫ್ರೈ ಆದ್ರೇ ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ ಪಲಾವು. ಸ್ವಲ್ಪ ಫ್ರೈ ಆಗಲಿ. ಇವಾಗ ನಾನು ಈರುಳ್ಳಿನ ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ 3 ಈರುಳ್ಳಿನ ದಪ್ಪದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಫ್ರೈ ಆಗಲಿ. ಆನಿಯನ್ ಕೂಡ ಫ್ರೈ ಆಗಿದೆ. ಇವಾಗ 3 ಟೊಮೆಟೊ ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ ಅದ್ರ ರಸ ಹೋಗೋವರೆಗೂ ಫ್ರೈ ಮಾಡಬೇಕು. ಇದೆಲ್ಲನೂ ಆಯಿಲು ತುಪ್ಪನ ಕುಟ್ಕೊಂಡು ಡ್ರೈ ಡ್ರೈ ಆಗಿ ತಳ ಕಾಣಬೇಕು. ಒಂಥರ ಫ್ರೈ ಮಾಡ್ತಿದೀವಲ್ಲ ಆ ಥರ ಆದಾಗ ನಾವು ಅಕ್ಕಿ ಹಾಕಿದಾಗ ಪಲಾವ್ ತುಂಬ ಟೇಸ್ಟಿಯಾಗಿರುತ್ತೆ. ಅರ್ಧಂಬರ್ಧ ಫ್ರೈ ಮಾಡಿದಾಗ ಹಾಕಿದರೆ ಪಲಾವು ಅಷ್ಟೊಂದು ರುಚಿಯಾಗಿರಲ್ಲ. ಇದು ಸ್ವಲ್ಪ ರಸ ಎಲ್ಲ ಬಿಟ್ಕೊಂಡು ಹೀರ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಇವಾಗ ಟೊಮೊಟೊದು ರಸ ಎಲ್ಲನ ಹಿಂಗ್ಕೊಂಡಿದೆ ಎಲ್ಲನ. ಇವಾಗ ಇದಕ್ಕೆ ಆಲೂಗಡ್ಡೆ ಹಾಕೋಣ. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ ಇದ್ರ ಜೊತೆಗೆ ಅಂತ. ಬೇರೆ ಯಾವುದೇ ತರಕಾರಿನ ನಾನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ತಗೊಂಡಿದ್ದೆ. ಪೇಸ್ಟ್ ಅಲ್ಲ ಇದು, ನೋಡಿ ಈ ಥರ ತುರ್ಕೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿನೂ ಕೂಡ ಜಜ್ಕೊಂಡಿದ್ದೀನಿ. ಹಾಗೆಯೇ ಮೆಣಸು ಪೌಡ್ರ್ ಇತ್ತಲ್ವ, ಇದು ಎಣ್ಣೆ ಒಳಗೆ ಹಾಕಿದರೆ ಘಾಟಾಗ್ಬಿಡುತ್ತೆ, ಆಮೇಲೆ ಸಿಗುತ್ತೆ ಅಂತೇಳಿ ನಾನು ಇದೆಲ್ಲರ ಜೊತೆಗೆ ಹಾಕ್ತಾ ಇದ್ದೀನಿ.
ಹಾಗೆಯೇ ಅರಿಶಿನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಯೂಸ್ ಮಾಡ್ತೀನಿ. ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಬಾಸುಮತಿ ರೈಸ್ ತಗೊಂಡಿದ್ನಲ್ವ, ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾನು 700 ಗ್ರಾಮ್ ತಗೊಂಡಿದ್ದೆ, ಅದು 350 ಗ್ರಾಮು ಅಕ್ಕಿದು ನಾನು ಇವಾಗ ಪುದೀನ ರೈಸ್ ಮಾಡೋದಕ್ಕೆ ಬಳಸ್ತಾ ಇರೋದು. ಇಷ್ಟಿಷ್ಟು ಐಟಮನ್ನು ಹಾಕಿದ್ದೀನಿ. ಅದಕ್ಕೆ ಎಲ್ಲ ಫ್ರೈ ಆಗಬೇಕಿದ್ದು. ಆಯಿಲೆಲ್ಲ ಕುಡ್ಕೊಂಡು ಇಲ್ಲೇನೆ ನೀಟಾಗಿ ಹುರಿಬೇಕು ಅಕ್ಕಿನ. ಈ ಮಸಾಲೆ ಮತ್ತು ಒಗ್ಗರಣೆ ಒಳಗಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ನಂತರ ಇನ್ನು ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್ ಏನು ಹಾಕಿ ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಒಬ್ಬೊಬ್ರು ಒಂದೊಂದು ಥರ ಪಲಾವ್ ಮಾಡ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ಥರನೂ ಕೂಡ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಯಾವುದೇ ಮಿಕ್ಸಿ ಸಹಾಯನೂ ಬೇಕಾಗಲ್ಲ, ಏನಿಲ್ಲ. ಆವಾಗಲೇ ಜಸ್ಟ್ ಮಸಾಲ ಪಲಾವ್ ಪುಡಿನೇ ತರಬೇಕು, ಮಸಾಲೆ ಪುಡಿ ಅನ್ನೋ ಆಗಿರಲ್ಲ. ಮನೇಲಂತೂ ಈ ಥರ ಮಸಾಲ ಐಟಮ್ ಇದ್ದೇ ಇರುತ್ತೆ, ಅದನ್ನೇ ಬಳಸ್ಕೊಂಡು ತುಂಬಾ ರುಚಿಯಾಗಿರುತ್ತೆ, ಸ್ಟ್ರಾಂಗಾಗೂ ಇರುತ್ತೆ. ನಾವು ಸ್ಟಾಕ್ ಪೌಡ್ರ್ ಹಾಕೋದ್ರಿಂದ ಅಷ್ಟು ರುಚಿ ಬರಲ್ಲ. ಇವಾಗ ಇದಕ್ಕೆ ಏನು ಪುದೀನ ತಗೊಂಡಿದ್ನ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮುಂಚೆನೇ ಹಾಕ್ಬಿಟ್ರೆ ಪುದೀನ ಎಲ್ಲನ ಸೊಪ್ಪಲ್ವಾ, ಬೇಗನೆ ಬೆಂದು ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ಲಾಸ್ಟಿಗೆ ಹಾಕಿ ಫ್ರೈ ಮಾಡಿ ಅಳತೆಗೆ ನೀರು ಹಾಕ್ತೀನಿ. ಸ್ವಲ್ಪ ಫ್ರೈ ಮಾಡಿ ನೋಡ್ರಿ, ಈ ಥರ ತಳ ಕಚ್ಚಬೇಕು ಒಗ್ಗರಣೆ, ಆ ಥರ ಫ್ರೈ ಮಾಡಿ ಇವಾಗ ಅಳತೆಗೆ ನೀರು ಹಾಕೋಣ. ನಾನು ಈ ಲೋಟದಲ್ಲಿ ತಲೆ ಹೊಡಿತೀವಿ ಅಂತ ಹೇಳ್ತೀವಿ, ತುಂಬ ಇರೋದನ್ನ ಹಿಂಗೆ ನೀಟಾಗಿ ಸಮಗಟ್ಟಿದ್ರೆ ತಲೆ ಹೊಡೆದು 2 ಲೋಟ ಅಂತ ನಾನು ಹಾಕಿರೋದು. 350 ಗ್ರಾಮ್ ಬರುತ್ತೆ. ಇವಾಗ ಇದಕ್ಕೆ ಅಳತೆಗೆ ಸರಿಯಾಗಿ ನೀರು ಹಾಕ್ತೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟದಂತೆ ನೀರು ಹಾಕಿ, ನಿಮಗೆ ಬೇಕು ಸಾಫ್ಟಾಗಿ ಬೇಕು ಅಂದರೆ ಒಂದು ಅರ್ಧ ಲೋಟ ಹೆಚ್ಚಿಸ್ಕೋಬೋದು. ಇದು ಮೂರನೇ ಲೋಟ.
ಇದು ನಾಲ್ಕನೇ ಲೋಟ. ಇದರಲ್ಲೇ ಎಲ್ಲನೂ ನೀಟಾಗಿ ಮಾಡಿಕೊಂಡು ಇವಾಗ ನಾವು ಉದುದ್ರಾಗಿ ಇರಬೇಕು ಇದು ರೈಸು. ಹಂಗಾಗಿ ನಾನು 4 ಲೋಟನೇ ನೀರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಪಲಾವು ಕೂಗಿದ ನಂತರ ಹಾಕೋದಿದು ಕೊತ್ತಂಬರಿ ಸೊಪ್ಪು. ಇವಾಗ ನಾನು ಉರಿನ ಜೋರಾಗಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. 2 ವಿಷಲ್ ಬರೋ ತನಕನ ಬಿಟ್ಟು ನಾನು ಕುಕ್ಕರನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ವೇಟ್ರ್ ಇಟ್ಟು 2 ಕೂಗಾಗಲಿ. ಆಮೇಲೆ ಹೇಗೆ ಬಂದಿದೆ ಪಲಾವ್ ಅಂತೇಳಿ ತೋರಿಸ್ತೀನಿ ತೆಗೆದು. ಬನ್ನಿ, ಇವಾಗ ಪಲಾವು ಆಗಿದೆ. ಆಮೇಲೆ ವೇಟ್ರು ಕೂಡ ಆರಿದೆ, ತೆಗಿಯೋಣ. ಇವಾಗ ಹೆಂಗೆ ಬಂದಿದೆ ಪಲಾವ್ ನೋಡೋಣ. ನೋಡಿ, ಬನ್ನಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಮಿಕ್ಸಿದ್ನಲ್ವ ಗಾರ್ನಿಷಿಗೆ ಹಾಕೋಕ್ಕೆ. ಆಮೇಲೆ ಇದು ಮೇಲೆ ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಚೆನ್ನಾಗಿ ಬರುತ್ತೆ ಫ್ಲೇವರ್ ಅಂತ ಲಾಸ್ಟಿಗೆ ಹಾಕಿದ್ದೀನಿ. ಇದನ್ನೆಲ್ಲನ ಮಿಕ್ಸ್ ಮಾಡ್ಕೊತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವು. ನೋಡಿರಿ, ಸಾಫ್ಟಾಗೂ ಆಗಿದೆ, ಉದ್ರಾಗೂ ಆಗಿದೆ. ಒಂದ್ಸರಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಸರ್ವಿಂಗ್ ಬೌಲಿಗೆ ಹಾಕೋಣ. ಹಾಗೆಯೇ ಇದಕ್ಕೆ ನಾನು ರಾಯ್ತನೂ ಕೂಡ ರೆಡಿ ಮಾಡಿದ್ದೀನಿ, ಅಥವಾ ಮೊಸರು ಬಜ್ಜಿ ಅಂತಲೂ ಹೇಳ್ಬೋದು. ಇವಾಗ ಬನ್ನಿ ಸರ್ವಿಂಗ್ ಬೌಲ್ಗೆ ಹಾಕೋಣ. ಸರ್ವಿಂಗ್ ಬೌಲ್ಗೆ ಅಥವಾ ಸರ್ವಿಂಗ್ ಪ್ಲೇಟ್ಗೆ ನಾನು ಪಲಾವನ್ನು ಬಡಿಸ್ತಾ ಇದ್ದೀನಿ. ಹಾಗೆಯೇ ರಾಯ್ತನೂ ಕೂಡ ಹಾಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಟೇಸ್ಟ್ ಯಾವ ಥರ ಬಂದಿದೆ ಅಂತೇಳಿ ನಾನು ತಿಂದು ನಿಮಗೆ ಟೇಸ್ಟನ್ನು ಹೇಳ್ತೀನಿ. ಸಖತ್ತಾಗಿ ಬಂದಿದೆ, ಖಾರ ಖಾರವಾಗಿ ಆ ಮೆಣಸೆಲ್ಲ ಆಹಾ ತುಂಬಾ ಚೆನ್ನಾಗಿದೆ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸರ್ತಿ ನಾನು ಮೊಸರು ಬಜ್ಜಿ ಅಥವಾ ರಾಯ್ತಲೂ ಕೂಡ ತಿಂದು ಹೇಳ್ತೀನಿ ಟೇಸ್ಟು, ಖಾರ ಕಮ್ಮಿ ಆಗುತ್ತಾ ಅಂತ.
ರಾಯ್ತಕ್ಕೆ ಮೆಣಸು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಕೊಳ್ರಿ. ಇದು ಸ್ಟ್ರಾಂಗ್ ಆಗಿದ್ರೆ, ಇಲ್ಲ ಇದು ಸಪ್ಪೆ ಇತ್ತು ಅಂದರೆ ನೀವು ಮೊಸರು ಬಜ್ಜಿ ಮಾಡ್ಕೊಂಡಾಗ ಮೆಣಸನ್ನು ಉಪ್ಪನ್ನು ಹಾಕೊಳ್ರಿ, ಅಲ್ಲಿಗೆ ಸಮ, ಅದು ಬ್ಯಾಲೆನ್ಸನ್ನು ಕಾಪಾಡ್ಕೊಳುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.